Welcome to Kruthika Kutira. ನಿಮ್ಮ ಬಿಡುವಿನ ಸಮಯದಲ್ಲಿ Kruthika Kuteera YouTube channel ನೋಡ್ತಾ ಇರುವಂತಹ ಎಲ್ಲರಿಗೂ ಕೃತಿಕಾ ಕಡೆಯಿಂದ welcome. ತುಂಬ ದಿನ ಆಗಿತ್ತು ನಾನು ವಿಡಿಯೋ ಮಾಡಿ. ತುಂಬ ದಿನ ಆದ್ಮೇಲೆ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಇಷ್ಟು ದಿನ ಮಾಡಿಲ್ಲ ಅಂತ ಅಂದರೆ, ನನ್ನ ತಂಗಿ ಮದುವೆ. ಸೊ ಮನೆಯಲ್ಲಿ ಸಿಕ್ಕಾಪಟ್ಟೆ ಸಂಭ್ರಮ, ಓಡಾಟ ಜೋರು. ಸೊ ಇನ್ಮೇಲೆ ಮತ್ತೆ ವಿಡಿಯೋಸ್ಗಳು ಹಾಕೋಕ್ಕೆ ಶುರು ಮಾಡ್ತೀನಿ ನನ್ನ ಕೃತಿಕಾ ಕುಟೀರದಲ್ಲಿ. ಹಾಗಿದ್ರೆ ಮದುವೆ ವಿಡಿಯೋ ಫುಲ್ ಹಾಕ್ತೀರಾ ಅಂದರೆ, ಇಲ್ಲ ಇಲ್ಲ, ಅದ್ರ ಬಗ್ಗೆ ಎಲ್ಲ ಹೆಚ್ಚು ಹಾಕಲ್ಲ. ಆದರೆ ಮದುವೆಗಳಲ್ಲಿ ನಡೆಯುವಂತಹ ಕೆಲವೊಂದು ಸಂಪ್ರದಾಯದ ಬಗ್ಗೆ ಒಂದಷ್ಟು ವಿಷಯಗಳನ್ನ ಹಂಚ್ಕೊಳ್ಳುವಂಥ ಒಂದು ಪ್ಲ್ಯಾನ್ ಅಂತೂ ಮಾಡಿದ್ದೀನಿ.
ಈ ಕಡೆ.
ಯಾಕೆ ಈ ಪ್ಲ್ಯಾನ್ ಬಂತು ಅಂತಂದರೆ, ನೀವು ನೋಡ್ತಾ ಇರ್ಬೋದು, ನಾವೆಲ್ಲ ನನ್ನ ತಂಗಿ ಮದುವೆ ಇನ್ವಿಟೇಷನ್ ಕಾರ್ಡ್ಗೆ ಅರ್ಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಕೊಡೋಕೆ ಸಂಭ್ರಮದಲ್ಲಿದ್ದೀವಿ. ನಾಳೆ ನಾಡಿದ್ದು ಪೂಜೆಗೆ ಹೋಗಬೇಕು ಮನೆ ದೇವ್ರಿಗೆ. ಅವಾಗ ಹೀಗೆ ನಮ್ಮ ತಂದೆ ಒಂದು ಮಾತು ಹೇಳಿದ್ರು, ಈಗೆಲ್ಲ ಈ ಸಂಭ್ರಮ ಜೋರು, ಮುಂಚೆ ಹೀಗಿರ್ಲಿಲ್ಲ, ನಾವೆಲ್ಲ ವಿಳ್ಳೆ ಕೊಟ್ಟು ಕರೀತಾ ಇದ್ವಿ ಅಂತ. ಸೊ ಹಾಗಿದ್ರೆ ಹೇಗಿತ್ತು ಮುಂಚೆ ಇನ್ವಿಟೇಷನ್ ಬರೋಕ್ಕಿಂತ ಮುಂಚೆ ಕೇಳೋಣ.
ಹೌದು.
ಹೇಳಪ್ಪಾಜಿ, ಏನೋ ಹೇಳ್ತಿದ್ದೆ, ನೀವೆಲ್ಲ ಏನು ಈ ಥರ ಇನ್ವಿಟೇಷನ್ ಕಾರ್ಡ್ ಎಲ್ಲ ದೊಡ್ಡ ದೊಡ್ಡ ಮನೆಯವ್ರು ಮಾಡೋದು, ನಾವೆಲ್ಲ ವಿಳ್ಳೆ ಕೊಟ್ಟು ಕರೀತಾ ಇದ್ದಿದ್ದು ನಮ್ಮ ಕಾಲದಲ್ಲಿ ಅಂತಿದ್ವಿ. ಏನದು ವಿಳ್ಳೆ ಕೊಟ್ಟು ಕರಿಯೋದು ಅಂದ್ರೆ?
ಹಿಂದೆ ಅಂದರೆ ನಮ್ಮ ಅಕ್ಕ ಅವ್ರ ಮದುವೆ ಅಂತ ನನಗೆ ಗೊತ್ತಿರುವ ಹಾಗೆ, ಅಕ್ಕದಿರ ಮಕ್ಕಳ ಮದುವೆ, ಅಕ್ಕದಿರ ಮದುವೆ ಅಂತ ಸಂದರ್ಭದಲ್ಲಿ ಈ ರೀತಿ ಅದ್ದೂರಿಯ ಕಾರ್ಡ್ಗಳಿರಲಿಲ್ಲ.
ಹಾ ಹಾ
ಆದರೆ
ಇರ್ಲಿಲ್ವಾ ಅಥವಾ ನಿಮ್ಗೆ ಮಾಡ್ಸೋಕೆ ಶಕ್ತಿ ಇರ್ಲಿಲ್ವಾ?
ಮಾಡ್ಸೋಕ್ಕೆ ಅವತ್ತಿನ ದಿನಕ್ಕೆ ಶಕ್ತಿ ಇರಲಿಲ್ಲ.
ಹಾ ಹಾ ಹ್ಮ್
ಅದು ಬೇರೆ ಥರ ಕಾರ್ಡ್ಗಳಿದ್ವು, ಜಸ್ಟ್ ಲೈಕ್ ಪೋಸ್ಟ್ ಇದೆಯಲ್ಲ ಆ ರೀತಿ ಇರ್ತಿದ್ವಿ.
ಹ್ಮ್ ಓಕೆ.
ಬಟ್ ಅದನ್ನೇ ನಾವು ಊರುಗಳೆಲ್ಲ ಹಂಚ್ತಾ ಇದ್ವಿ, ಹಳ್ಳಿಗಳಿಗೆಲ್ಲ ಸಂಬಂಧಿಕರಿಗೆಲ್ಲ ಹೋಗಿ ಕೊಡ್ತಾಯಿದ್ವಿ.
ಹಾ ಹ್ಮ್ ಹ್ಮ್
ನಾವು ಊರುಗಳಲ್ಲಿ ನಮ್ಮ ಅವತ್ತಿನ ಕಾಲದಲ್ಲಿ ಊರುಗಳಲ್ಲೇ ಮದುವೆ ನಡೀತಿದ್ದರಿಂದ ಊರಿನಲ್ಲಿ ಗ್ರಾಮದಲ್ಲಿ ಎಲ್ಲರೂ ಪ್ರತಿಯೊಬ್ಬರ ಮನೆಗೆ ಹೋಗಿ ವಿಳ್ಳೆ ಕೊಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್
ಎಲೆ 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 ಅಡಿಕೆ ಕೊಟ್ಟು, ಜೊತೆಗೆ ತಾಂಬೂಲನೂ, ಎಲೆ ಅಡಿಕೆ ಅಂದರೆ ತಾಂಬೂಲ ಕೊಟ್ಟು ಕರಿತಾ ಇದ್ವಿ.
ವಿಳ್ಳೆ ಅಂದ್ರೆ ಬರೀ ಎಲೆ ಅಡಿಕೆನಾ? ಹಾ ಹಾ
ತಾಂಬೂಲ ಕೊಟ್ಟು ಕರೆದು ಗ್ರಾಮಸ್ಥರೆಲ್ಲ ಸೇರಿಕೊಂಡು ಒಂದು ಮನೇಲಿ ಕಾರ್ಯ ಶುರುವಾಯಿತು ಅಂದಾಗ ಕುಲಸ್ಥರು ಅಂತಂದರೆ ಯಜಮಾನರುಗಳು, ಊರಿನ ಯಜಮಾನರುಗಳು, ಮುಖ್ಯಸ್ಥರೆಲ್ಲ ಸೇರ್ಕೊಳ್ತಾಯಿದ್ರು.
ಹಾ ಹಾ
ಅವರೆಲ್ಲ ಊರಿಗೆ ಬಂದು ಕಾರ್ಯ ಮಾಡುವಾಗ ಪ್ರತಿಯೊಬ್ಬರೂ.
ಹಾ ಹ್ಮ್ ಎಲ್ಲ ಕಾರ್ಯ ಅಂತ ಅಂದ್ರೆ ಬೇರೆಯವ್ರು ಯಾರು ಬರ್ತಿರ್ಲಿಲ್ಲ, ಬರೀ ನಿಮ್ ಊರವ್ರು ಮಾತ್ರ.
ಅಲ್ಲ, ಊರಿನಲ್ಲಿ ಗ್ರಾಮದಲ್ಲಿ ಅಂತಂದರೆ ಗ್ರಾಮದಲ್ಲಿ ಪೂರ್ತಿ ಯಜಮಾನರುಗಳೇ ಮುಖ್ಯಸ್ಥರು ಇರ್ತಿದ್ರು.
ಹ್ಮ್ ಹ್ಮ್
ಕೆಲಸಗಳಿಗೂ ನೇಮಕ ಮಾಡೋರು.
ಹ್ಮ್
ಕೆಲವು ಜನ ಸೌದೆ ಹೊಡೆಯೋಕೆ ಬರೋರು, ಕೆಲವು ಜನ ಹೆಣ್ಣು ಮಕ್ಕಳೆಲ್ಲ
ಹ್ಮ್ ಹ್ಮ್
ಭತ್ತ ಕುಟ್ಟೋದು, ರಾಗಿ ಬೀಸೋದು, ಅಕ್ಕಿ ಸೋಸೋದು,
ಹ್ಮ್ ಹ್ಮ್ ಅಡ್ಗೆ ಮದ್ವೆ ಮನೆಗೆ ಏನೇನ್ ಬೇಕು ಅದನ್ನೆಲ್ಲ ಮನೇಲೆ ಮಾಡ್ಕೋತಾ ಇದ್ದಿದ್ದು.
ಅದನ್ನೆಲ್ಲ ಮಾಡಿ ಅದನ್ನೆಲ್ಲ ಮನೇಲೇ ಮಾಡ್ತಿದ್ರು.
ಹಾ. ಹ್ಮ್ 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 ಹ್ಮ್
ಗಂಡಸರುಗಳೆಲ್ಲ ಸೌದೆ ಹೊಡೆಯೋದು, ಆಮೇಲೆ ಮದುವೆ ಟೈಮಲ್ಲಿ ಚಪ್ರ ಹಾಕೋದು, ಆಮೇಲೆ ಮದುವೆಯಲ್ಲಿ ಅಡುಗೆ ಮಾಡೋದು, ಬಡಿಸೋದು, ಪ್ರತಿಯೊಂದು ಅವಾಗ ಮನೆ ಮನೆಯಲ್ಲಿ ಊರಿನಲ್ಲಿ ಎಲ್ಲ ನಡೀತಾಯಿತ್ತು.
ಹ್ಮ್ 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 ಹ್ಮ್
ಈಗಿನ ಕಾಲ ಬದಲಾವಣೆ ಆದಮೇಲೆ ಛತ್ರಗಳು ಶುರುವಾದವು, ಸ್ವಲ್ಪ ವೈಭವ ಶುರುವಾಯಿತು.
ಹ್ಮ್ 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 ಈಗ ಹಳ್ಳಿ ಕಡೆನೂ ಅಂತ ಸಂಪ್ರದಾಯ ಎಲ್ಲ ಕಮ್ಮಿ ಆಗ್ಬಿಟ್ಟಿದೆ.
ಈಗ ಹಳ್ಳಿ ಕಡೆನೂ ಇವಾಗ ಹಳ್ಳಿಗಳ ಕಡೆನೂ ಎಲ್ಲ ಎಲ್ಲ ರೀತಿ ಕಡಿಮೆ ಆಗ್ಬಿಟ್ಟಿದೆ.
ಹ್ಮ್
ಎಲ್ಲ ಕೆಲವೊಂದು ಶಾಸ್ತ್ರ ಸಂಪ್ರದಾಯಗಳು ಕಡಿಮೆ ಆಗಿದೆ.
ಹ್ಮ್
ಛತ್ರ ಬೆಳಗ್ಗೆ ಹೋಗೋದು ಸಂಜೆ ಬರೋದು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಹಾಗಿರೋದ್ರಿಂದ ಈ invitation ಅಂತ ಒಂದು ಪತ್ರಿಕೆಗಳನ್ನು ಹಂಚೋದಿದೆಯಲ್ಲ, ಇದೊಂದು ಸ್ವಲ್ಪ ಇದ್ರ ಕೆಲಸ ಒಂಥರ.
ಹ್ಮ್
ಎಲ್ಲ ಕಡೆಯೂ ಸುತ್ತಕೊಂಡು ಪ್ರತಿಯೊಂದು ಹಳ್ಳಿಗಳಿಗೂ ಕೊಡುವಂಥದ್ದು ಸಂಬಂಧಿಕರಿಗೆಲ್ಲ.
ಹ್ಮ್ ಅವಾಗೆಲ್ಲ invitation ಇರ್ಲಿಲ್ವಲ್ಲ, ಊರೂರ್ಗೆಲ್ಲ ಹೋಗಿ ಕೊಡ್ತಾ ಇದ್ರಲ್ಲ, ಅವಾಗ್ಲೂ ವಿಳ್ಳೆ ಕೊಡ್ತಾ ಇದ್ರ?
ಆವಾಗ ಹಳ್ಳಿಗಳಿಗೆಲ್ಲ ವಿಳ್ಳೆ ಕೊಡ್ತಿರ್ಲಿಲ್ಲ, ಊರಿನಲ್ಲಿ ಮಾತ್ರ ಕೊಡ್ತಾಯಿದ್ರು.
ಹ್ಮ್ ಹ್ಮ್ ದೂರದವ್ರಿಗೆಲ್ಲ
ಅಂದರೆ ಸಂಬಂಧಿಕರಿಗೆಲ್ಲ ಹೋಗಿ ಮನೆ ತಪ್ಪ ಹೋಗಿ ಹೇಳ್ಬಿಟ್ಟು ಬರೋರು, ಹಿಂಗೆ ಮದುವೆ ಇದೆ ಬನ್ನಿ ಅಂತೆಲ್ಲ ಹೇಳಿ ಕರೆದು ಬರೋರು.
ಓಕೆ ಹೀಗಿದೆ ಅಂತ. ಹಾ ಹಾ ಹ್ಮ್ ಎಷ್ಟ್ ದಿನ ಮದ್ವೆ ಅಂದ್ರೆ ನಡೀತಾ ಇತ್ತು?
ಆವಾಗ ಮದುವೆಗಳು ಅಂತಂದರೆ ವಾರಗಟ್ಟಲೆ ನಡೆಯೋದು.
ಈಗ ನಾವು ಇವೆಂಟ್ ಅಂತ 5 ದಿನ 7 ದಿನ ಅಂತೆಲ್ಲ ಮಾಡ್ತೀವಿ.
ಇವತ್ತಿನ ಜೊತೆಲಿ ಅದನ್ನು ಹೊಸ ನಾಗರಿಕತೆಯಲ್ಲಿ 5 ದಿನ 7 ದಿನ ಅಂತ ಮಾಡ್ತಾರೆ.
ಹಾ. ಹ್ಮ್
ಆವಾಗ ತಿಂಗಳಿಂದ ಶುರುವಾಗ್ತಾಯಿತ್ತು.
ಹ್ಮ್
ಅಂದರೆ ಹುಡುಗಿದು ಒಪ್ಪು ವಿಳ್ಳೆ ಒಪ್ಪಂದ ಆದ ಕೂಡಲೇ ಆ ಮನೆಯಲ್ಲಿ ಕಾರ್ಯ ಶುರುವಾಗೋದು.
ಹ್ಮ್ ಹ್ಮ್ ಹ್ಮ್
ಗ್ರಾಮಸ್ಥರೆಲ್ಲ ಜೊತೆಲಿ ಸಹಕಾರ ಕೊಡೋರು.
ಹ್ಮ್ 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 ಹ್ಮ್
ಆವಾಗ ಪ್ರತಿಯೊಂದು ಕರ್ನೇರೆ ಆಗೋ ತನಕ ಜೊತೆಲಿರೋರು.
ಹ್ಮ್ Moral of the story, ನಾವು invitation ಡಿಸೈನ್ ಮಾಡ್ಸಕ್ಕೆ ಒಂದು ತಿಂಗಳಿಂದ ಪ್ಲಾನ್ ಮಾಡಿ ಹೀಗ್ ಬೇಕು ಹಾಗ್ ಬೇಕು ಇದೇ ತರ ಬೇಕು ಕಸ್ಟಮೈಸ್ ಬೇಕು ಪ್ರಿಂಟೆಡ್ ಅಲ್ಲಿ ಸ್ವಲ್ಪ ಚೇಂಜ್ ಇರಬೇಕು ಅಂತೆಲ್ಲ ಮಾಡ್ತಾ ಇರ್ತೀವಿ. ಮುಂಚೆ ಏನೂ ಟೆನ್ಷನ್ ಇಲ್ಲದೆ ಎಲ್ಲರೂ ಸೇರಿ ಮದುವೆನ ಅದ್ದೂರಿಯಾಗಿ ಮಾಡ್ತಾ ಇದ್ರಂತೆ. ಸೊ invitation ಕಾನ್ಸೆಪ್ಟೇ ಬೇಡವಾಗಿತ್ತು. ಈಗ invitation ಕೊಟ್ರು ಬರ್ದೇ ಇರೋರು ಸ್ವಲ್ಪ ಜಾಸ್ತಿ ಆಗೋಗಿದೆ ಅಂತಾನೆ ಹೇಳ್ಬೋದು.
invitation ಕೊಟ್ಟರು ಕೆಲವು ಜನ ಅಲ್ಲ ಕಾರಣಾಂತರಗಳಿಂದ ಆಗ್ತಿರ್ತವೆ. ಕೆಲವೊಮ್ಮೆ ಅವ್ರ ಸಂಬಂಧದಲ್ಲೇ ಮದುವೆಗಳಿರ್ತವೆ, ಅಣ್ಣ ತಮ್ಮಂದಿರು ಮಾಡ್ತವೆ.
ಹಾ, ಕಾರ್ಡ್ ನೋಡ್ಬಿಟ್ಟು ಇದ್ಯಾಕೆ ಇಷ್ಟು ಸಿಂಪಲ್ ಕಾರ್ಡ್ ಮಾಡ್ಸಿದೀರಾ ಅಂತ ಕೇಳೋರು ಕೂಡ ಜಾಸ್ತಿ ಆಗಿದ್ದಾರೆ.
ಕೆಲವು ಜನ ಕೆಲವು ಜನ ಕೆಲವು ಜನ ಕಾರ್ಡ್ ನೋಡ್ಬಿಟ್ಟು ಇದೇ ನೀವು ಸಿಂಪಲ್ ಆಗಿದೆ ಅಂತ ಕೇಳ್ತಾರೆ.
ಹಾ
ಆ ಕಾರ್ಡನ್ನು ಇವತ್ತಿನ ದಿವಸ ಅದ್ದೂರಿಯಾಗಿ ಮಾಡ್ತೀವಿ, ಮದುವೆ ಮಾಡ್ತೀವಿ ಅನ್ನೋ ಒಂದು ಅದ್ದೂರಿತನಕ್ಕೆ ಹೋಗಿದ್ದಾರೆ ಹೊರತು.
ಹಾ, ಎಲ್ಲ invitation card ಇರ್ಲಿಲ್ಲ, ಎಲ್ಲ ಒನ್ ಆನ್ ಒನ್ ಪರ್ಸನ್ ಹೋಗಿ.
ಫಸ್ಟು ಬಿಗಿನಿಂಗಲ್ಲಿ ಕಾರ್ಡ್ ಬಂತು.
ಹ್ಮ್
ಅದಕ್ಕಿಂತ ಬಿಗಿನಿಂಗಲ್ಲಿ invitation ಇದು ಕಾರ್ಡ್ ಅಂತಂದರೆ ಇಂಗ್ಲೆಂಡಲ್ಲಿದ್ದಲ್ಲ ಆ ರೀತಿ ಇರ್ತಿತ್ತು.
ಹ್ಮ್
ನಂತರ ಕಾರ್ಡು ಬಂತು, ಆಮೇಲೆ ಕಾರ್ಡು ಕವರ್ ಬಂತು. ಈಗ ಬಂದ ನಂತರ ಇನ್ನು ಅದ್ರ ಮೇಲೆ ಈ ಥರ ಫೋಟೋಗಳು, ದೇವ್ರ ಫೋಟೋಗಳು, ಪರ್ಸನಲ್ ಕಾರ್ಡುಗಳು ಅಂತ ಎಲ್ಲ ಶುರುವಾಗಿದೆ.
ಈಗ ಎಲ್ಲ ನಮ್ಮ ಗಂಡು ಹೆಣ್ಣು photo cartoon photo level ಬಂದಿದೆ ಈಗ.
cartoon photo ಬಂದಿದೆ.
AI photos. ಈ ಒಂದು ಸಂಪ್ರದಾಯದಲ್ಲೂ ಅದರದೇ ಆದ ಹಿನ್ನೆಲೆಗಳಿದೆ. ಅದನ್ನ ನಾವು ಹೇಗೆ ಕಸ್ಟಮೈಸ್ ಮಾಡ್ಕೊಂಡ್ ಬಂದಿದ್ದೀವಿ ಅಂತ ಈ ಒಂದು ಇನ್ವಿಟೇಷನ್ ಸಂಭ್ರಮದಲ್ಲಿ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ ಶೇರ್ ಮಾಡ್ಕೊಂಡೆ. ಮತ್ತಷ್ಟು ವಿಡಿಯೋಗಳನ್ನ ಹೀಗೆ ಶೇರ್ ಮಾಡ್ತಾ ಇರ್ತೀನಿ. ಫಸ್ಟ್ ಟೈಮ್ ನಾನು Kruthika kutira YouTube ಚಾನಲ್ನ ನೋಡ್ತಾ ಇದ್ರೆ subscribe ಮಾಡಿ, ವಿಡಿಯೋಸ್ಗಳು ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್. Invitation ready.